ಪಟ್ಟಣದ ಫರ್ನಿಚರ್ ಅಂಗಡಿಯೊಂದರಲ್ಲಿ ಕಳ್ಳತನ ಮಾಡಲು ಬಂದ ಬಾಲಕನನ್ನು ಹಿಗ್ಗಾಮುಗ್ಗಾ ಥಳಿಸಿ ಕೊಲೆ ಮಾಡಿ ಯಾರಿಗೂ ಗೊತ್ತಾಗದಂತೆ ಖಾಲಿ ನಿವೇಶನವೊಂದರಲ್ಲಿ ಶವ ಎಸೆದು ಯಾರಿಗೂ ಗೊತ್ತಾಗದಂತೆ ಪ್ರಕರಣ ಮುಚ್ಚಿಹಾಕಲು ಯತ್ನಿಸಿದ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಅಥಣಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
पोरगं गेलतं हो, आम्हाला माहीत नाही काय गेल्यालं. येत होतं, जात होतं, कवा बी यायचं आणि कवा बी जायचं. आम्ही त्याच्याकडे फिरायचं आणि एक 4-5 दिवसानं येईना झालं. मला एक 4-5, 5-6 दिवसानं कळालं परत ना फोटो बघून. एवढं होईल असं काय माहीतच नाही हो आम्हाला. होय, ते ते आहेत म्हणते ते अजून नाही.
ಅಥಣಿ ತಾಲೂಕಿನ ಅರಳಿಹಟ್ಟಿ ಗ್ರಾಮದ ವಿಕಾಸ್ ಶಿವದಾಸ್ ಕೋಷ್ಟಿ ಕೊಲೆಯಾದ ಬಾಲಕ ಅನಾಥ ಶವವಾಗಿ ಮೇ 1ರಂದು ಪತ್ತೆಯಾಗಿದ್ದ. ಕೊಳೆತು ನಾರ್ತಾ ಇದ್ದ ಯುವಕನ ಶವವನ್ನು ಪೊಲೀಸರೇ ಹೂತು ಶವ ಸಂಸ್ಕಾರ ಮಾಡಿ ತನಿಖೆ ನಡೆಸುತ್ತಿದ್ರು. ಹಲ್ಯಾಳ ರಸ್ತೆಯ ಶೆಡ್ ಒಂದರಲ್ಲಿ ಯುವಕನನ್ನು ಹಿಗ್ಗಾಮುಗ್ಗಾ ಥಳಿಸಿದ ಈ ಬಗ್ಗೆ ಮಾಹಿತಿಯನ್ನು ಸಾರ್ವಜನಿಕರಿಂದ ಕಲೆ ಹಾಕಿದ ಅಥಣಿ ಪೊಲೀಸ್ ಕೊಲೆ ಮಾಡಿರುವ ವಿಚಾರ ಬೆಳಕಿಗೆ ಬಂದಿದೆ.
इथनं शनिवारी गेला होता, तकडनं आले ते आणि तकडनं मला आलेलं मला माहितीच नाही. आणि ते हे चोरी करत नव्हते ते पोर आणि बेपत्ता झाला. त्यांनीच एक हे महिन्यात एकदा येत होता तो, सारखं येत होता, जात होता. आणि असं कुणी काय केलं, जात होता तो की कामाला जात होता तिथं आणि कुठं काय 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 केलं कुणास ठाऊक, आपणाला माहितीच नाही आहे. एक पोरगी, एक पोरगा आहे. हा ह्योच मोठा. सांगून गेला ना मला अजिबात. इथं बिन सांगताच गेलाय तो.
ಕೇವಲ 16ರ ಬಾಲಕ ವಿಕಾಸ್ನನ್ನ ಕಳವು ಮಾಡಿದ ಅಂತ ವಿಚಾರಕ್ಕೆ ಶೆಡ್ ಒಂದರಲ್ಲಿ ಕಟ್ಟಿಹಾಕಿ ಆತನಿಗೆ ಚಿತ್ರಹಿಂಸೆ ಕೊಟ್ಟು ಕೊಲ್ಲಲಾಗಿದೆ. ಇಂತಹ ಜಟಿಲ ಸಮಸ್ಯೆ ಭೇದಿಸಿದ ಅಥಣಿ ಪೊಲೀಸ್ ಇಲಾಖೆ ಪ್ರಶಂಸೆಗೆ ಕಾರಣವಾಗಿದ್ದು, ಇನ್ನು ಕೊಲೆ ತನಿಖೆಯಲ್ಲಿ ಪ್ರಭಾವಿಗಳಿರುವ ಶಂಕೆ ವ್ಯಕ್ತವಾಗಿದೆ.